ನಾನು ಜಾನಪದ ಕಲಾವಿದೆ, ಶ್ರೀಕೃಷ್ಣ ಪಾರಿಜಾತ ಶ್ರೀಹರಿ ಕಲಾ ತಂಡ ಅಂತ ಒಂದು ತಂಡ ಮಾಡ್ಕೊಂಡೀನಿ. ತಂಡ ಮಾಡಿಕೊಂಡು ಮತ್ತು ಈಗ ಇಷ್ಟು ವಯಸ್ಸಾದರೂ ನಾ ಇನ್ನೂ ತಂಡ ನಡ್ಸ್ಕೊತ ಬಂದೀನಿ. ಅದನ್ನು ನಾನು ಗುರುತಿಸಿ ಇಲ್ಲಿ ಅವ್ರು ಕರ್ ಕರೆಸಿ ನನ್ನ ಸನ್ಮಾನ ಮಾಡಿದರು. ಸ ನನಗೆ ಪ್ರಶಸ್ತಿ ಕೊಟ್ಟರು. ಪ್ರಶಸ್ತಿ ಕೊಟ್ಟದಕ್ಕೆ ನನಗೆ ಭಾಳ ಸಂತೋಷ ಆಗೈತಿ. ನನಗೆ ಹತ್ತೊಂಬತ್ತು ನೂರ ತೊಂಬತ್ತಾರರಾಗ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿತ್ತು. ಅದಕ್ಕಿಂತ ಹೆಚ್ಚಿನ ಸಂತೋಷ ಈಗ ಆಯ್ತು ನನಗೆ. ಭಾಳ ಭಾಳ ಸಂತೋಷ ಆಗೈತ್ರಿ ನನಗೆ. ಮತ್ತು ನಾವು ಜಾನಪದ ಕಲಾವಿದರನ್ನ ಇಷ್ಟ ನಮ್ಮನ್ನು ಪೋಲಿ ಮಾಡಿ, ನಮ್ಮನ್ನು ಕರೆಸಿ ಗುರುತಿಸಿ ಮತ್ತು ಇಷ್ಟು ದುಡ್ಡು ಕೊಟ್ಟು ನಮ್ಮನ್ನು ಯಾರೂ ಇಲ್ಲಿಯವರೆಗೆ ನಮಗೆ ಮಾಡಿಲ್ಲ. ಮತ್ತು ಇನ್ಮೇಲೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇವರ ನಮ್ಗೆ ನಾರಾಯಣ ಗೌಡ್ರ ಮಾಡಿದ್ದು ನಮಗೆ. ನಾರಾಯಣ ಗೌಡ್ರನ್ನ ಅವ್ರ ಅವ್ರನ್ನ ನಾವು ನೆನ್ಸ್ಕೊತ ಹೋಗೋದಿನ್ನು. ನಾರಾಯಣ ಗೌಡ್ರು ಅಂತ ಅವರು ಆ ಪರಮಾತ್ಮನ ಹೆಸರು ಇಟ್ಕೊಂಡಾರ. ಅವರು ಪರಮಾತ್ಮನ ಹೆಸರು ಇಟ್ಕೊಂಡವರು. ಅವರು ನಾರಾಯಣ ಗೌಡ್ರು ಅಲ್ಲ, ನಾರಾಯಣ ನಾರಾಯಣನ ಅವ್ರು. ಅಂಥವ್ರು ನಮಗೆ ಜಾನಪದ ಕಲಾವಿದರಿಗೆ ಭಾಳ ಒಂದು ಪೋಲಿ ಮಾಡ್ದಂಗೆ ಆತು, ಭಾಳ ನಮ್ಮನ್ನು ನೋಡ್ದಂಗೆ ಆತು. ಇಷ್ಟ ನಮ್ಮನ್ನು ಇಲ್ಲಿವರೆಗೆ ನಾವು ನಾವು ಈ ಮಾಡಾಕತ್ತಿ ಐದು ನಲ್ವತ್ತೈವತ್ತು ವರ್ಷ ಆತು ಈ ಜಾನಪದ ಕಲೆ ಮಾಡಾಕತ್ತಿ. ನಾ ಈ ನಲ್ವತ್ತೈವತ್ತು ವರ್ಷ ಆದ್ರೂ ನಮಗೆ ಇಷ್ಟು ಪೋಲಿ ಮಾಡಿ ನಿಮ್ಗೆ ಗುರುತಿಸಿ ಕರ್ಕೊಂಡು ಬಂದು ಹಿಂಗೆ ಪ್ರಶಸ್ತಿ ಕೊಟ್ಟವ್ರು ನಮ್ಗೆ ಯಾರೂ ಇಲ್ಲ. ಇವ್ರು ನಾರಾಯಣ ಗೌಡ್ರು ಮಾಡಿದ್ರು ನಮ್ಗೆ.